Hi hello friends, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಗಾಡಿ ಮಾರಾಟಕ್ಕೆ ತಂದಿದ್ದಿಲ್ಲ. ಆ್ಯಕ್ಚುಲಿ ಇವತ್ತು ನಮ್ಮ ಪೋಸ್ಟ್ ಆಫೀಸಲ್ಲಿ ಯಾರಾದರೂ ಅರ್ಜಿ ಹಾಕಿದರೆ ಅಂಥವ್ರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಜಿ ಡಿ ಎಸ್ ಆಗಿರ್ಬೋದು, ಎ ಬಿ ಪಿ ಎಮ್ ಆಗಿರ್ಬೋದು, ಬಿ ಪಿ ಎಮ್ ಆಗಿರ್ಬೋದು, ಈ ಮೆರಿಟ್ ಲಿಸ್ಟ್ ಶಾರ್ಟ್ ಲಿಸ್ಟ್ ಇವತ್ತು ಬಿಡುಗಡೆ ಮಾಡಿದ್ದಾರೆ ರಿಸಲ್ಟ. ನೀವು ಅದನ್ನ ಹೇಗೆ ಚೆಕ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಲಕ್ಷ್ಯ ಕೊಟ್ಟು ಯಾವುದೇ ಆನ್ಲೈನ್ ಸೆಂಟ್ರಿಗೆ ಹೋಗದೇ ನಿಮ್ಮ ಮೊಬೈಲಲ್ಲಿ ಆರಾಮಾಗಿ ಚೆಕ್ ಮಾಡ್ಬೋದು ಅಂತ ಹೇಳ್ತಾ, ಯಾರಿಗಾದರೂ ನಿಮಗೆ ಗೊತ್ತಾಗದೇ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಮಾಡ್ಬೋದು. ನಿಮ್ಮ ರಿಸಲ್ಟನ್ನು ಮನೆಯಲ್ಲೇ ಕುಂತ್ಕೊಂಡು ಚೆಕ್ ಮಾಡ್ಬೋದು. ನೇರವಾಗಿ ನನ್ನ ನಂಬರಿಗೆ ಮಾಡಿದರೆ ನಿಮಗೂ ಮನೆಯಲ್ಲಿ ಕುಂತ್ಕೊಂಡು ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ ಯಾವ ಥರ ಚೆಕ್ ಮಾಡೋದು ಅಂತ ಹೇಳಿದ್ದೀನಿ. ಹಾಗೆ ಯಾರಾದರೂ ನಮ್ಮ ಚಾನಲ್ಲಿಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಆ್ಯಕ್ಚುಲಿ ಗಾಡಿಗಳನ್ನ ಹಾಕ್ತಾ ಇರ್ತೀವಿ ನಮ್ಮ ಚಾನಲಲ್ಲಿ, ಹೊಸದಾಗಿ ಇದೊಂದು ಹಾಕಿದ್ದೀವಿ ಈ ವಿಡಿಯೋನ ಅಂತ ಹೇಳ್ತಾ, ಮೊದಲು ನೀವು ಏನು ಮಾಡಬೇಕಪ್ಪ ಅಂದರೆ ಮೊಬೈಲ್ ತೊಗೊಳ್ಳಿ, ಹಾಗೆ ಗೂಗಲಲ್ಲಿ ಸರ್ಚ್ ಮಾಡಿ post office G D S online ಅಂತ ಸರ್ಚ್ ಮಾಡಿದರೆ, ಈ ಥರ ಸರ್ಚ್ ಮಾಡಿದರೆ ನಿಮಗೆ ಜಿ ಡಿ ಎಸ್ ಆನ್ಲೈನ್ ಅಂತ ಕೆಳಗಡೆ ಆಪ್ಷನ್ ಬಂತು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಅಲ್ಲಿ ಮೇಲೆ ಜಿ ಡಿ ಎಸ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಫಸ್ಟ್ ಆಪ್ಷನ್ ಐತಲ್ಲ, ಅದ್ರ ಮೇಲೆ ಟಚ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಮ್ಯಾಗ ನೋಟಿಫಿಕೇಷನ್ ಬಿಟ್ಟಿದ್ದಾರೆ ನೋಡಿ, ಅಲ್ಲಿ ಓದ್ಕೊಳ್ಳಿ. ಮೇಲೆ ಅಲ್ಲಿ ಸ್ಲೈಡ್ ಆಗ್ತಾಯಿದೆ ನೋಡಿ, ಅಲ್ಲಿ G D S online schedule July two thousand twenty four list of the short list ಅಂತೇಳಿ ಬಿಟ್ಟಿದ್ದಾರೆ ಕ್ಯಾಂಡಿಡೇಟ್ಸ್. ಅದೇ ಇಲ್ಲಿ ಕಾರ್ನರಲ್ಲಿದೆ ನೋಡಿ, ಇಲ್ಲಿ ನೀವು ಅಂತೇಳಿ G D S online engagement schedule July two thousand short list candidates, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಸ್ಟೇಟ್ ಯಾವುದು, ಆ ಸ್ಟೇಟಿನ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅಲ್ಲೇ ರೈಟ್ ಸೈಡ್ ಬಂದಿದೆ ನೋಡಿ, ಲಿಸ್ಟ್ ಆಫ್ ಶೆಡ್ಯೂಲ್ ಕ್ಯಾಂಡಿಡೇಟ್ಸ್ ಅಂತ, ಅದ್ರ ಮೇಲೆ ಟಚ್ ಮಾಡಿದರೆ ನಿಮ್ಗೆ ಪೂರ ರಿಸಲ್ಟ ಪಿ ಡಿ ಎಫ್ನೇ ಡೌನ್ಲೋಡ್ ಮಾಡ್ಕೋಬೋದು. ಆ ಪಿ ಡಿ ಎಫ್ ಡೌನ್ಲೋಡ್ ಮೇಲೆ ನಿಮ್ಮ ರಿಸಲ್ಟನ್ನ ನೀವು ನೋಡ್ಕೋಬೋದು. ಅದರಲ್ಲಿ ನಿಮ್ಮ ಏನು ಅರ್ಜಿ ಹಾಕಿರ್ತಿರೋದಲ್ಲ, ಅದರ ರಿಜಿಸ್ಟರ್ ನಂಬರ್ ಇರುತ್ತೆ, ಆ ನಂಬರ್ ಈ ನಂಬರಿಗೆ ಟ್ಯಾಲಿ ಮಾಡಿಬಿಟ್ಟು ಮೊದಲು ನಿಮ್ಮ ಪರ್ಸೆಂಟೇಜ್ ಮ್ಯಾಗ ನೋಡಿ, ಇಲ್ಲಿ ಯಾವ ಒ ಬಿ ಸಿಗೆ ಎಷ್ಟು ಪರ್ಸೆಂಟೇಜ್ ಕುಂತೈತಿ, ಒಳ್ಳೆ ಎಸ್ ಸಿ ಎಸ್ ಟಿ ಕಾಸ್ಟಿಗೆ ಎಷ್ಟು ಕುಂತೈತಿ, ಜನ್ರಲ್ಲಿಗೆ ಎಷ್ಟು ಕುಂತೈತಿ ಲಿಸ್ಟ್ ನೋಡ್ಬೋದು. Maximum ninety four ninety five Ninety one S C S T ಕುಂತಿದೆ. ನೋಡ್ತಾ ಇದ್ದೀರಿ ನೀವು candidates ninety eight, ninety seven, ninety four, ninety eight ಈ ಥರ ರಿಸಲ್ಟ್ ಬಂದಿದೆ. ನಿಮ್ಮದು ಈ ಲಿಸ್ಟಲ್ಲಿ ಹೆಸರಿದ್ದರೆ ತುಂಬ ಗುಡ್ ನ್ಯೂಸ್. ಯಾರಾದರೂ ಸೆಲೆಕ್ಷನ್ ಆಗಿದ್ದರೆ ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. ಅಂಥವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ರಿಸಲ್ಟ್ ಆರಾಮಾಗಿ ನಿಮ್ಮ ಮನೆಯಲ್ಲಿ ಚೆಕ್ ಮಾಡ್ಬೋದು. ಇದು ಫಸ್ಟ್ ಶಾರ್ಟ್ ಲಿಸ್ಟ್, ಇನ್ನೂ ಲಿಸ್ಟ್ ಬಿಡ್ತಾರೆ, ಬಟ್ ನಾನು ಕನ್ಫರ್ಮ್ ಇಲ್ಲದ. ಇನ್ನೂ ಎರಡು ಮೂರು ಲಿಸ್ಟ್ ಬಿಡ್ಬೋದು. ಆ ಲಿಸ್ಟಲ್ಲಿ ಕೂಡ ನಿಮ್ಮ ಹೆಸರು ಬರ್ಬೋದು. ಆಲ್ರೆಡಿ ನೋಡಿದ್ದೀರ ಯಾವ ಥರ ಯಾವ ಪೋಸ್ಟ್ ಆಫೀಸಲ್ಲಿ ಎಷ್ಟು ಪರ್ಸೆಂಟೇಜ್ ಬಂದು ನಿಂತಿದೆ ಮೆರಿಟ್ ಲಿಸ್ಟ್ ಅಂತ ನೀವು ನೋಡ್ತಾ ಇದ್ದೀರಾ. ಆಲ್ರೆಡಿ ಸೆಲೆಕ್ಷನ್ ಆಗದೇ ಇರುವ ಕ್ಯಾಂಡಿಡೇಟ್ ಕೂಡ ಬೇಜಾರು ಮಾಡ್ಕೋಬೇಡಿ, ಮತ್ತೆ ಕರೀತಾ ಇರ್ತಾರೆ ಪೋಸ್ಟ್ ಆಫೀಸಲ್ಲಿ ಜಾಬಲ್ಲಿ. ಆ ಲಿಸ್ಟಲ್ಲಿ ಕೂಡ ನಿಮ್ಮದು ಕುಂದಿರ್ಬೋದು, ನೋ ಪ್ರಾಬ್ಲಮ್ ಅಂತ ಹೇಳ್ತಾ ಯಾವ ರೀತಿ ರಿಸಲ್ಟ್ ಚೆಕ್ ಮಾಡೋದಂತ ನೀವು ಕಲ್ಕೊಂಡಿರ ಅನ್ಕೊತೀನಿ. ಒಂದು ವೇಳೆ ನಿಮಗೆ ತಿಳಿಯದೇ ಇದ್ದರೆ ಹೇಳಿದ್ನಲ್ಲ, ನನ್ನ ನಂಬರಿಗೆ ನೀವು ನೇರವಾಗಿ ಮಾತಾಡಿದ್ರೆ ನಿಮ್ಮ ಜೊತೆಯಲ್ಲಿ ನಾನು ಕಾಂಟ್ಯಾಕ್ಟ್ ಮಾಡಿ ಯಾವ ರೀತಿ ಇದನ್ನು ರಿಸಲ್ಟ್ ಚೆಕ್ ಮಾಡ್ಬೋದು ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಾ O B C, S C, S T ಯಾವ ಥರ ಎಷ್ಟು percentage maximum almost ninety five ಮ್ಯಾಗ ಕ್ಯಾಂಡಿಡೇಟ್ಸ್ ಎಲ್ಲರೂ ತೊಗೊಂಡಾರ ಅಂತ ಹೇಳ್ತಾ thank you for watching. ನಮಸ್ಕಾರ.